ಬಾಸ್ಗೆ ಅನುಮತಿ ಇಲ್ಲ, ರಾಮಹಳ್ಳಿ ಗ್ರಾಮ ಪಂಚಾಯತಿಯಿಂದ ಇದಾಕಿದ್ದಾರೆ ಅಂತ ನೀವು ಹೇಳಿದ್ರಿ.
ಹೌದು
ಅದ್ರ ಮುಂದಿನ ನಡೆ ಏನು ಅಂತ ಸ್ವಲ್ಪ ಹೇಳ್ಬಿಡಿ ಸರ್.
ಸರ್, ಅದು Bigg Boss show commercial ಪ್ರೋಗ್ರಾಮನ್ನು ನಡೆಸೋದಕ್ಕೆ ಯಾವುದೇ ಥರನಾದ ಲೈಸೆನ್ಸನ್ನು ತಗೊಂಡಿಲ್ಲ, ಲೇಬರ್ ಲೈಸೆನ್ಸ್ ಇಲ್ಲ, ಬೇರೆ ಮೂಲಭೂತವಾದಂಥ ಏನು ಸೌಕರ್ಯಗಳನ್ನು ಕರೆಕ್ಟಾಗಿ ಕೊಟ್ಟಿಲ್ಲ, ಲೇಬರ್ಗಳಿಗೆ ESI PF ಕೊಟ್ಟಿಲ್ಲ. ಎಲ್ಲೋ ಕಾಂಟ್ರಾಕ್ಟ್ ಲೇಬರ್ಸ್ ಇರ್ತಾರಲ್ಲ, ತಗೊಂಡೋಗಿ ತುಂಬಿಕೊಂಡು ಸುಮ್ಮನೆ 400-500 ಜನನ ಇಲ್ಲಿಗಲ್ಲಾಗಿ ಕೆಲಸ ಮಾಡಿಸ್ಕೊತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಚೀಫ್ ಸೆಕ್ರೆಟ್ರಿಗೆ ಮತ್ತು ಎಲ್ಲೆಲ್ಲಿ ಲೇಬರ್ ಆಫೀಸ್ಗೆ ಬರಬೇಕು ಎಲ್ಲದಕ್ಕೂ ಮಾಹಿತಿಯನ್ನು ರವಾನೆ ಮಾಡಿದ್ದೀವಿ. ಆಲ್ರೆಡಿ ಎಂಡೋರ್ಸ್ಮೆಂಟು ಬಂದಿದೆ. ಅತ್ಯಂತ ಶೀಘ್ರದಲ್ಲಿ ನಾವಿಲ್ಲಿ ಕೊಟ್ಟಿದ್ದೀವಿ ಕೇಳಿ, ಅತಿ ಬೇಗವಾಗಿ ನಾವು ಕ್ರಮವನ್ನು ಜರುಗಿಸ್ತೀವಿ ಅಂತ. ಅದೇನಾಗುತ್ತೆ, ಕಾನೂನಿನ ಹೋರಾಟದಲ್ಲಿ ಏನಾಗುತ್ತೆ, ನಮಗೆ ಒಂದಷ್ಟು ಕಾಲಾವಕಾಶ ಬೇಕಾಗತ್ತೆ. ಅದನ್ನು ಯಾರು RTI ಕಾರ್ಯಕರ್ತರು ನಮ್ಮಲ್ಲಿ ಹೋರಾಟ ಮಾಡ್ತಿದ್ದಾರೆ, ಅದನ್ನು ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಸರ್ಕಾರ ಯಾವುದೇ ಈ ಥರ ಅಸಂಬದ್ಧವಾಗಿ ಕಾನೂನು ಬಾಹಿರವಾಗಿ ನಡೆಸುವಂಥ ಪ್ರೋಗ್ರಾಮ್ಗಳನ್ನು ಬಂದ್ ಮಾಡಬೇಕು ಅನ್ನೋದು ನಮ್ಮ ಹೋರಾಟದ.
ಸರ್, ಬಿಗ್ ಬಾಸ್ ಆಲ್ರೆಡಿ 87 ದಿವಸ ಆಯಿತು.
ಹೌದು,
ಇನ್ನು ಕೆಲವೇ ಅಂದರೆ ಒಂದು 20-25 ದಿವಸ ಇರ್ಬೋದು. ಆಲ್ರೆಡಿ ಇವಾಗ ನೀವು ಕೊಟ್ಟಿರೋದು ಎಷ್ಟು ಮಟ್ಟಿಗೆ ಆ್ಯಕ್ಷನ್ ತೊಗೋಬೋದು ಅವರು ಅಂತ, ಆಲ್ರೆಡಿ ಶೋವೇ ಮುಗ್ದೋಗ್ಬಿಡುತ್ತೆ ಅಂತ ಒಂದು.
ಖಂಡಿತ. ನಮ್ಮಲ್ಲಿ ಸರ್ಕಾರ ಏನಾಗ್ಬಿಟ್ಟಿದೆ ಅಂದರೆ, ನಮ್ಮಲ್ಲಿ ಒಂದೊಳ್ಳೆ ಮಾತಿದೆ ಗೊತ್ತಾ, ಜಗಳ ಮುಗಿದ ಮೇಲೇ ಪೊಲೀಸವ್ರು ಬರೋದು, ಇಲ್ಲ ವ್ಯಕ್ತಿ ಸತ್ತ ಮೇಲೆ ಕಾನೂನು ಎಂಟ್ರಾಗೋದು ಅಂತ. ಇದೇ ಥರ ಆಗುವಂಥದ್ದು. ನಮ್ಮಲ್ಲಿ ನಾವೇನು ಮಾಡಿರ್ತೀವಿ ಎಲ್ಲ ಮಾಡ್ತೀವಿ, ಬಟ್ ಅದನ್ನು ಏನಾಗ್ಬಿಡುತ್ತೆ, ನಮ್ಮಲ್ಲಿ ರಾಜಕಾರಣ ಜಾಸ್ತಿ ಇವತ್ತು ನೋಡಿ. ಒಬ್ಬ ನಾನು ಯಾವುದೇ ಕಾರಣ ಜನಗಳಿಗೆ ಯಾವಾಗೂ ನಾನು ಹೇಳ್ತಾ ಇರ್ತೀನಿ ಇದನ್ನು, ನಿಮ್ಮಲ್ಲಿ ನಿಮ್ಮ ಹಕ್ಕುಗಳಿತ್ತು ಅಂದರೆ ಇಮ್ಮಿಡಿಯೇಟ್ ಚಲಾವಣೆಗಳನ್ನು ಮಾಡ್ಬೇಕು, ಅದನ್ನು ಇಮಿಡಿಯೇಟ್ ಹೋರಾಟ ಮಾಡ್ಬೇಕು ಅದನ್ನು. ಪಾಪ ಅಲ್ಲಿ ನಮ್ಮ ರಾಮಹಳ್ಳಿನಲ್ಲಿ ದಿನಾ ಬೆಳಗಾರೆ ಓಡಾಡುವಂಥ ಕೆಲವೊಬ್ಬ RTI ಕಾರ್ಯಕರ್ತರು ಹೋರಾಟ ಮಾಡಿಬಿಟ್ಟು ನನಗೊಂದು ಎಂಡೋರ್ಸ್ಮೆಂಟ್ ಕಳಿಸ್ಕೊಟ್ರು, ಇದೆಲ್ಲ ಇಲ್ಲಿಗಲ್ ಇದೆ ನೋಡಿ ಸಾಹೇಬ್ರೆ ಅಂತ. ಎಷ್ಟು ಇನ್ಫ್ಲೂಯೆನ್ಸನ್ನು ಬಳಸ್ತಾರೆ ಬಿಗ್ ಬಾಸ್ ಅವರು. ಹತ್ರ ಹೋಗೋದಕ್ಕೆ ಬಿಡಲ್ಲ. ನೀವೇ ನೋಡಿ, ಆಯಿತು, ಗೇಟ್ ಒಳಗಡೆ ಹೋಗೋದಕ್ಕೆ ನಿಮ್ಗಾನು ರೈಟ್ಸ್ ಇದೆ, ಬಿಡ್ತಾರಾ? ಬಿಡೋದಿಲ್ಲ. ಇನ್ನು ಜನಗಳು, ಸಾರ್ವಜನಿಕರು ನಾವು ಹೋಗೊಂದು ಹೋರಾಟ ಮಾಡ್ತೀವಿ ಅಂದರೆ ಬಿಗ್ ಬಾಸ್ ಅವ್ರು ಬಿಡ್ತಾರಾ? ಬಿಫೋರ್ ಲಾಸ್ಟ್ ಇಯರ್ ನಾವು ಹೋರಾಟ ಮಾಡಿದ್ದು, ಕನ್ನಡಕ್ಕೆ ಒಂದು ಸ್ವಲ್ಪ ಅಪಮಾನ ಆಯಿತು ಅಂತ ತುಂಬ ದೊಡ್ಡ ಮಟ್ಟದಾಗಿ ಇದಾಗಿತ್ತು, ಅವೆಲ್ಲ ಮಾಡಿದ್ದು. ನಮಗೆ ತಾಕತ್ತಿದೆಯಾ, ಶಕ್ತಿ ಇದೆಯಾ, ನಾವು ಬೇಗ ಮಾಡ್ಬೋದು. ಈಗ ಸಾರ್ವಜನಿಕರು ಹೋರಾಟ ಮಾಡ್ತಾರೆ ಅಂತ ತಿಳ್ಕೊಳ್ಳಿ, ಡೈರೆಕ್ಟ್ CM ಆಫೀಸಿಂದ ಫೋನ್ ಬಂದ್ಬಿಡುತ್ತೆ, ಡೈರೆಕ್ಟ್ ಯಾವುದೋ ದೊಡ್ಡ ರೌಡಿಯಿಂದ ಫೋನ್ ಬಂದ್ಬಿಡುತ್ತೆ. ಇವತ್ತು ಲೇಬರ್ ಇನ್ಸ್ಪೆಕ್ಟರ್ ಒಳಗೋದ್ರೆ ಒಳಗೆ ಬಿಡ್ತಲ್ಲ. ಇವೆಲ್ಲ ಏನಾಗುತ್ತೆ ಗೊತ್ತಾ, ಅಧಿಕಾರದ ದುರುಪಯೋಗಗಳು. ನಾನು ಇಷ್ಟೆಲ್ಲ ಹೇಳದ್ನಲ್ಲ, ರಾಮೋಹಳ್ಳಿ ಪಂಚಾಯತಿನಲ್ಲಿ ಒಬ್ಬರು PDO ಇರ್ತಾರೆ, ಒಬ್ಬರು ಅಧ್ಯಕ್ಷ ಇರ್ತಾರೆ. ಯಾಕೆ ನೀವು ನಿಲ್ಲಿಸ್ತಾ ಇಲ್ಲ? ನಿಮ್ಗೆಲ್ಲ ಗೊತ್ತಲ್ವಾ? ಎಲ್ಲ ಗೊತ್ತ ಮೇಲೆ ಇಮ್ಮಿಡಿಯೇಟ್ ಸ್ಟಾಪ್ ಮಾಡಿ ಅಂತ ನೀವು ಯಾಕೆ ಕೊಡ್ತಾ ಇಲ್ಲ? ಇಮ್ಮಿಡಿಯೇಟ್ ನಿಮ್ಮ ಪ್ರದೇಶವನ್ನು ಜಾಗ ಮಾಡ್ಕೊಂಡು ಬೇರೆ ಜಾಗದಾಗ ಹೋಗಿ ಅಂತ ಯಾಕೆ ಎಂಡೋರ್ಸ್ಮೆಂಟ್ ನೀವು ಮಾಡಿಲ್ಲ? ಜಿಲ್ಲಾ ಪಂಚಾಯತಿ EO ಮತ್ತು CO ಯಾಕೆ ಸುಮ್ಮನಿದ್ದಾರೆ? ಇಷ್ಟೆಲ್ಲ ಗೊತ್ತು, 400-500 ಜನ ಕೆಲಸ ಮಾಡ್ತಾರೆ ಅಂತ. ಲೇಬರ್ ಇನ್ಸ್ಪೆಕ್ಟರ್ ಲೇಬರ್ ಲೈಸೆನ್ಸ್ ಇಲ್ಲ, ಮತ್ತೊಂದು ಮಗದೊಂದು ಲೈಸೆನ್ಸ್ ಇಲ್ಲ, ಫೈರ್ ಲೈಸೆನ್ಸ್ ಏನೇನೋ ಹೇಳಿದ್ರು ನನಗೆ. ಯಾಕೆ ನೀವು ಅಧಿಕಾರಿಗಳ ಗಮನವನ್ನು ವಹಿಸಲ್ಲ? ಎಲ್ಲರಿಗೂ ಕ್ಲೋಸ್. ಹಂಗಾಗಿ ಏನಾಗತ್ತೆ, ನಮ್ಮಲ್ಲಿ ಈ ಅಧಿಕಾರ ಮತ್ತು ಹಣ ಇದೆಯಲ್ಲ, ಇದು ಸಾರ್ವಜನಿಕರನ್ನ ಕೊಂಡುಕೊಳ್ಳುವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಇವತ್ತು. ಇವತ್ತು ನೀವು ಹೇಳೋದ್ರಲ್ಲ, ಇದು ಸತ್ಯ ಇದು. ನಾನು ಅದಕ್ಕೆ ಓಪನ್ ಆಗಿ ಹೇಳ್ತಾ ಇರುವಂಥದ್ದು. ಈಗ ಒಬ್ಬ ಸಾರ್ವಜನಿಕ ಹೋಗ್ಬಿಟ್ಟು ಒಂದು ಚಾನಲ್ನ ಎದುರಾಕೊಳ್ಳೋದಿದೆಯಲ್ಲ, ಅದು ಆಗತ್ತಾ? ಅದು ಬೆಳೆದು ನಿಂತಿರುವಂಥ ಚಾನಲ್. ಆಮೇಲೆ ಶೋನ ಬೇಕಾದ್ರೆ ಬಂದ್ ಮಾಡಿಸ್ಬೋದು, ಈ ಚಾನಲ್ ಅವ್ರು ಬಿಡಲ್ವಲ್ಲ. ದೊಡ್ಡ ಪ್ರೋಗ್ರಾಮ್ ಅದು, ದೊಡ್ಡ TRP ಅದು, ದೊಡ್ಡ ಫಂಡ್ ಅದು. ಅದು ಎಲ್ಲಿಂದ ಎಲ್ಲೋದ್ರೂ ಬಚಾ ಮಾಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ ಹೊರತು ನಿಲ್ಸೋದಕ್ಕೆ ಅವರು ಪ್ರಯತ್ನ ಪಡಲ್ಲ. ಎಲ್ಲಿಂದ ಎಲ್ಲೋಗ್ಲಿ. ಈ ಇನ್ನೊಂದು 13 ದಿನ ಇದೆಯಲ್ಲ, 13 ದಿನ ಆದಮೇಲೆ ನಮಗೂ ಎಂಡೋರ್ಸ್ಮೆಂಟ್ ಬರೋದು. ಆ ಕಾನೂನನ್ನು ಎಲ್ಲ ಕ್ರಮ ಕೈಗೊಂಡಿದ್ದೀವಿ, ಬಿಗ್ ಬಾಸ್ನ ಎತ್ತಂಗಡಿ ಮಾಡಿಸ್ತೀವಿ ಅಂತಾರೆ. ಅಷ್ಟರಲ್ಲಿ ಕರೆಕ್ಟಾಗಿ ನೀವು ಹೇಳ್ದಾಗ 13 ದಿನ ಆಗಿರುತ್ತೆ.
ಆದರೆ ಬಿಗ್ ಬಾಸ್ ಎತ್ತಂಗಡಿ ಆಗಿರುತ್ತೆ.
101 ದಿನಕ್ಕೆ ಏನದು ಲಾಸ್ಟ್ ಫಿನಲ್.
ಅಲ್ಲ, ಬಿಗ್ ಬಾಸ್ ಎತ್ತಂಗಡಿ ಆಗಿರುತ್ತೆ, ಆಮೇಲೆ ಬಂದು ಇವರು ಎತ್ತಂಗಡಿ ಅಂತ ಹೇಳ್ತಾರೆ.
ಹಾಂ, ಕರೆಕ್ಟಾಗಿ ನಾನು ಹೇಳ್ತೀನಿ ಕೇಳಿ, ಇದೆಲ್ಲ ಹೋರಾಟಕ್ಕೆ ಏನು ಗೊತ್ತಾ, 101ನೇ ದಿನಕ್ಕೆ ಬರುತ್ತೆ ನಮಗೆ. 101ನೇ ದಿನಕ್ಕೆ ಫಿನಾಲೆನಾ 100ಗ?
ಈ ಸಲ ಒಂದು 10 ಡೇಸ್ ಜಾಸ್ತಿ ಅಂತ ಹೇಳ್ತಾರೆ.
10 ಡೇಸ್ ಜಾಸ್ತಿ ಮಾಡಿದ್ದಾರೆ ಸರಿ.
ಓಕೆ, ಅವತ್ತು 111ನೇ ದಿನಕ್ಕೆ ಬರೋದು. ಬಿಗ್ ಬಾಸ್ ಅನ್ನ ಮುಗಿಸಿದೀವಿ, ಬಿಗ್ ಬಾಸ್ ಅನ್ನ ಇಲ್ಲಿಂದ ವರ್ಗಾವಣೆ ಮಾಡೋದಕ್ಕೆ ನಾವು ಆರ್ಡರ್ ಆದೇಶವನ್ನ ಮಾಡಿದೀವಿ ಅಂದ್ಬಿಟ್ಟು ಬರುತ್ತೆ. ಅವತ್ತು ನಾನು ನಿಮಗೆ ಕರಿತೀನಿ, ಒಂದು ಲೈವ್ ಮಾಡ್ತೀನಿ.
ನೆಕ್ಸ್ಟ್ ಇನ್ನೊಂದು ಸರಿ ಇನ್ನೊಂದು ಜಾಗಕ್ಕೆ ಬಿಗ್ ಬಾಸ್ಗೆ ಇಟ್ಬಿಡ್ತಾರೆ.
ಅಲ್ಲ, ನೆಕ್ಸ್ಟ್.